ನಾವು ತೀರಾ ಬಡತನದಾಗಿದ್ದೀವಪ್ಪ, ನಮ್ಗೇನಾದ್ರೂ ಮಾಡಿ ಸಹಾಯ ಮಾಡ್ಕೊಡ್ರಿ ಸ್ವಾಮಿ. ಏನು ತೀರಾ ಬೀಳಂಗೈತೆ ಸ್ವಾಮಿ, ನಾವು ತೀರಾ ಬಡತನದಾಗಿದ್ದೀವಿ. ಈ ತುಂಬಕ್ ತಿಂಬಕ್ ಏನಿಲ್ಲ. ಎಲ್ಲ ನಿಮ್ಮ ಕೈಯಿಂದ ನಾನು ಬದುಕ್ಯಂತೀನಿ ಸ್ವಾಮಿ, ಏನಾದ್ರೂ ಮಾಡ್ಕೊಡ್ರಿ ಸ್ವಾಮಿ.
ಎಲ್ರಿಗೂ ನಮಸ್ಕಾರ. ನಿನ್ನೆ ರತ್ನಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸೇರ್ತಕ್ಕಂಥ ಕದಿರೆ ಕಮದಳ್ಳಿಯಲ್ಲಿ ಚಿಕ್ಕತಿಮ್ಮಣ್ಣ ಮತ್ತೆ ಸಿದ್ಧಗಂಗಮ್ಮ ಎಂಬುವರು ಗುಡಿಸಲಲ್ಲಿದ್ದು, ಪೂರ್ತಿ ಗುಡಿಸಲು ಕೂಡ ಬಹಳ ಎಲ್ಲ ಆ ಕಡೆ ಈ ಕಡೆ ವಾಲ್ಬಿಟ್ಟು ಈ ಬಿಸಿಲಿಗೂ ಬಹಳ ಮೆಲ್ಟ್ ಆಗ್ಬಿಟ್ಟಿದೆ. ಅಂದ್ರೆ ಯಾರಾದ್ರೂ ಒಂದು ಕಡ್ಡಿ ಹಿಂಗ್ ಕಿಡಿದ್ರು ಸುಟ್ಟೋಗ್ತಿತ್ತು. ಅಷ್ಟೇನಿಲ್ಲ, ಬಹಳ ವರ್ಷಗಳ ಕಾಲ ಹೊಲದಲ್ಲಿ ಗಿಡ ಗಂಟೆ ಹತ್ರ ಬೆಳ್ಕೊಂಡು ಬಹಳ ಕಷ್ಟಗಳನ್ನ ಅನುಭವಿಸಿ ನೊಂದಿದ್ದ ಜೀವಗಳು ಇವತ್ತು ಊರು ಸೇರ್ಕೊಂಡು ಹಿಂಗೆ ಗುಡಿಸಲಿದ್ರು. ನಾನು ವರದಿ ಮಾಡಾದ್ಮೇಲೆ ನನಗೆ ಯಾರೋ ತಿಳಿಸಿದ್ರು. ನಾನು ವರದಿ ಮಾಡಾದ್ಮೇಲೆ ನಾನು ಹೆಂಗದಳ್ಳಿ ಚೇತನ್ ಮತ್ತೆ ಕಿರಣ ಮತ್ತೆ ಮಣಿಯಣ್ಣ ಇವ್ರಿಗೆಲ್ಲರಿಗೂ ಕೂಡ ಅವ್ರು ತಲುಪಿಸಿದಾಗ ಅವರು ಕೂಡ್ಲೆ 24 ಗಂಟೆ ಒಳಗಡೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸೀಟು ನೀವು ನೋಡ್ತಾ ಇರ್ಬೋದು, ಸಿಮೆಂಟು, ಕಲ್ಲು ಎಲ್ಲವನ್ನು ಕೊಡಿಸಿ ಅವ್ರಿಗೆ ಸುವ್ಯವಸ್ಥಿತವಾಗಿ ಗುಡಿಸಿನಲ್ಲಿ ಶಾಶ್ವತವಾಗಿ ಬಾಳ್ಬಹುದು ನೆಮ್ಮದಿಯಲ್ಲಿ ಅಂತ ಒಂದು ಒಳ್ಳೆಯ ಕೆಲಸವನ್ನ ಇವರು ಸಮ ಮಾಡಿದ್ದಾರೆ. ನಮ್ ಜೊತೆ ಇವತ್ತು ಲಿಂಗದಳ್ಳಿ ಚೇತನ್ ಕುಮಾರ್ ಅವರು ಇದ್ದಾರೆ. ಅಣ್ಣ ನಮಸ್ತೆ. ನಾನು ವರದಿ ನೀಡಿದ ತಕ್ಷಣವೇ ನೀವು ಅವರಿಗೆ ಆಸರೆಯಾಗಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನನಗೆ ತುಂಬಾ ಖುಷಿ ಅಂದ್ರೆ ವಿಜಯ ಘೋಷಲ್ಲಿ ಒಂದು ಮಾಹಿತಿ ನೋಡಿದ್ವಿ. ನಮ್ಮ ಮಣಿ ಮತ್ತೆ ಕಿರಣ್ ಮೆಸೇಜ್ ಹಾಕಿದ್ರು, ತುಂಬಾ ಕಷ್ಟದ ಕುಟುಂಬ ಅಂತೆ. ಕದ್ರೆ ಕಮ್ಮದಳ್ಳಿಲಿ ಬಹಳ ಕಷ್ಟದಲ್ಲಿರ್ತಕ್ಕಂಥ ಒಂದು ವೃದ್ಧ ಕುಟುಂಬಕ್ಕೆ ಅವ್ರಿಗೆ ಯಾರು ಆಶ್ರಯ ಇಲ್ಲ, ಆಸೆ ಇಲ್ಲ. ನಮ್ಮ ಕದ್ರೆ ಕಂಬದಳ್ಳಿಯ ಸಿದ್ಧಗಂಗಮ್ಮನವ್ರ ಕುಟುಂಬ ಗುಡಿಸ್ನಲ್ಲಿ ಬಹಳ ಬಡತನದಲ್ಲಿ ವೃದ್ಧರು ವಾಸ ಮಾಡ್ತಾ ಇರ್ತಕ್ಕಂಥದ್ದು ವಿಜಯ ಘೋಷಲ್ಲಿ ನಮಗೆ ಚೇತನ್ ಕುಮಾರ್ ಅವರು ವರದಿ ಮಾಡಿದ್ರು ನಿನ್ನೆ ದಿವಸ. ಅದನ್ನ ನಮ್ಮ ಟೀಮ್ನಲ್ಲಿ ನಾವು ಪರ್ಸನಲ್ ಡಿಸ್ಕಷನ್ ಮಾಡ್ತಾ ಇದ್ವಿ. ನಮ್ಮ ಮಣಿ ಮತ್ತೆ ಕಿರಣ್ ನಾಣ್ಯಪುರ ಅವರೆಲ್ಲ, ನಮ್ಮ ರಂಗನಹಳ್ಳಿ ಕಿರಣ್ ಎಲ್ಲ ಮಾತಾಡ್ತಾ ಇರ್ಬೇಕಾದ್ರೆ ಈ ಕುಟುಂಬಕ್ಕೆ ಹೋಗಿ ಬರ್ಬೇಕು, ಮಾಹಿತಿಯನ್ನ ಕೊಟ್ಟಿದ್ದಾರೆ ನಮ್ಮ ವಿಜಯ ಘೋಷಿಂದ ಅಂತ ಹೇಳಿ ನೋಡಿದ್ವಿ. ಆ ಸಿದ್ಧಗಂಗಮ್ಮನವ್ರ ಕುಟುಂಬ ಮೂಗ್ನಳ್ಳಿಲಿ ಕೂಡ ಪಾಪ ಸಂಬಳಕ್ಕಿತ್ತಂತೆ. ಬಹಳ ಕರುಣಾಜನಕ ಕತೆ. ಅವರು ಇರ್ತಕ್ಕಂಥ ಸ್ಥಿತಿಗತಿಗಳನ್ನೆಲ್ಲ ಅಲ್ಲಿ ವರದಿಲ್ ನೋಡಿದ್ವಿ. ಅವ್ರು ಇರ್ತಕ್ಕಂಥದ್ದು ನೋಡಿದ್ರೆ ವಂಗೆ ಮರದಡಿಲಿ ಮಲಗಿದ್ದಾರೆ, ಬೇರೆ ಮರದಡಿಲಿ ಮಲಗಿದ್ದಾರೆ, ಯಾವ ಆಶ್ರಯ ಇಲ್ದಂಗೆ ಬಾಳದಂತ ಈ ಕುಟುಂಬ, ತಿಗಳ ಸಮುದಾಯ ಸೇರಿದಂತ ಕುಟುಂಬ ಬಹಳ ಕಷ್ಟದಲ್ಲಿತ್ತು. ಅದನ್ನ ಈ ಊರಿನ ನನ್ನ ಆತ್ಮೀಯ ಗೆಳೆಯರಾದಂತ ಹನುಮಂತರಾಯಪ್ಪನವರು ಇದ್ರು, ಅವರನ್ನು ಕೂಡ ನಾವು ಮಾತಾಡಿಸಿ ನಮ್ಮ ವೀರಬೊಮ್ಮನಹಳ್ಳಿ ಗೋಪಾಲ್ ಅವರು, ಚೇತನ್ ಅವರು ಇದ್ರ ಒಂದು ಮೂಲ ಇದನ್ನ ನೋಡ್ಕೊಂಡಾಗ ನಮ್ ಟೀಮಿಂದ, ನಮ್ದೇನ್ ಪರ್ಸನಲ್ ಒಂದು ಟೀಮ್ ಇತ್ತು, ಟೀಮಿಂದ ಮಣಿ ಯುವರಾಜ್ ಅವರು, ನಮ್ಮ ಕಿರಣ್ ರಂಗಳ್ಳಿ ಎಲ್ಲಾನ ಒಂದು ಏನಾದ್ರೂ ಸಹಾಯ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಗೆ ಮನಸ್ಸಿಗೆ ಬಂತು. ಆ ವರದಿ ನೋಡಿದ ತಕ್ಷಣನೇ ನಮ್ಗೆ ಕಣ್ಣಲ್ಲಿ ನೀರ್ ಬಂದಂಗಾಯ್ತು. ತಕ್ಷಣವೇ ಅವ್ರಿಗೆ ಏನ್ ಬೇಕಾಗಿದೆ, ಆ ಗುಡಿಸ್ಲು ಏನಾದ್ರೂ ಇಲ್ಲ ಮಳೆಗೆ ಮಳೆ ಆಗ್ಬಹುದು, ಬಿದೋಗ್ತಕ್ಕಂಥ ಗುಡಿಸ್ಲಾಗಿದೆ. ಬೆಂಕಿ ಬಿತ್ತು ಅಂದ್ರೆ ಉರಿದೋಗ್ತದೆ. ಅಂತ ಒಂದು ಗುಡಿಸ್ಲನ್ನ ವಾಸ ಮಾಡ್ತಕ್ಕಂಥ ಈ ವೃದ್ಧರಿಗೆ ನಾವು ಸಹಾಯ ಮಾಡ್ಬೇಕು. ಆ ಭಗವಂತನ ಆಶೀರ್ವಾದ ಇದೆ, ದಯವಿಟ್ಟು ನಾವು ಹೋಗ್ ಬರ್ಬೇಕು ಅಂತ ಹೇಳಿ ನಾವು ಮನ್ಸ್ ಮಾಡಿ ನಮ್ಮ ಟೀಮಿಂದ ಬಂದು ನಮ್ಮ ಕೈಲಾದಂತ ಆ ಮನೆ ಶೀಟ್ ಮನೆ ಆಗಿರ್ಲಿ, ಮತ್ತೆ ಸುತ್ತ ಕಲ್ಲು ನಿಲ್ಸೋದಕ್ಕೆ ಕಲ್ಲು ಸಿಮೆಂಟ್ ಅನ್ನ ನಾವು ವ್ಯವಸ್ಥೆ ಮಾಡಿ. ನಿಜಕ್ಕೂ ಇಲ್ಲಿಗೆ ಬಂದು ವಾಸ್ತವ ನೋಡಿದ್ರೆ ಈ ಇದ್ರಲ್ಲಿ ಒಂದು 8 ಅಡಿ ಇರ್ಬೇಕೇನೋ, ಒಳಗಡೆ 5 ಅಡಿನೋ ಅಷ್ಟ್ರಲ್ಲಿ ಇವ್ರಿಬ್ರು ಮಲ್ಕೊಂಡು ನೀರ್ ತಂದ್ಕೊಂಡು ಊಟ ಮಾಡ್ಕೊಳೋದೈತಲ್ಲ, ಈ ವಯಸ್ಸಿನಲ್ಲಿ ಬಹಳ ಕಷ್ಟದ ಜೀವನ ಇದೆ. ದೇವರು ಭಗವಂತ ಇವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯ ಕೊಡ್ಲಿ. ಮತ್ತು ನಾನು ಕೂಡ ಇವ್ರಿಗೆ ಹಾರೈಸೋದೇನಂದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ನಮ್ಮ ಹನುಮಂತರಾಯಪ್ಪ ನೇತೃತ್ವದಲ್ಲಿ ಅನುಕೂಲ ಆಗ್ಲಿ. ಅದಾದ್ಮೇಲೆ ನಮ್ಮ ಸಂಬಂಧಪಟ್ಟಂತ ನಮ್ಮ ಗೌಡ್ರು ಕೂಡ ಇದಕ್ಕೊಂದು ಮನೆ ಕೂಡ ಹಾಕ್ಸ್ಕೊಟ್ಟಿದ್ದಾರೆ, ಅದು ಕೂಡ ಖುಷಿ ವಿಚಾರ. ಇಲ್ಲಿ PDO ಜುಂಜೇಗೌಡರು ಬಹಳ ಸಹಕಾರ ನೀಡ್ತಾ ಇದ್ದಾರಂತೆ. ಅಂತ ಅಧಿಕಾರಿಗಳು ಇನ್ನು ಹೆಚ್ಚಿಗೆ ಶಿರಾ ತಾಲೂಕಿಗೆ ಬರ್ಲಿ ಅಂತ ಹಾರೈಸ್ತೀನಿ. ಇವರಿಗೆ ತಕ್ಷಣದಿಂದಲೇ ನಾನು RI ಅವರಿಗೆ ಮಾತಾಡಿದೆ, ಕಾಂತರಾಜ್ ಅವರು ಬಹಳ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇವರಿಗೆ ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷೆ ಯೋಜನೆ ಏನು ವ್ಯವಸ್ಥೆ ಇದೆ ಅದನ್ನ ತಕ್ಷಣ ಮಾಡ್ಕೊಡೋದಿಕ್ಕೆ ನಾಳೆ ಈ ಸೆಕ್ರೆಟರಿಯನ್ನ ಇಲ್ಲಿಗೆ ಗ್ರಾಮ ಲೆಕ್ಕಾಧಿಕಾರಿಯನ್ನ ಕಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಕುಟುಂಬದ ಅಡ್ರೆಸ್ ಅನ್ನ ಹೇಳ್ಕೊಡಿ ಅಂತ ಕೇಳಿದಾಗ ನಾನು ವಾಟ್ಸಪ್ ಅನ್ನ ಮಾಡಿದ್ದೇನೆ. ಅದರಿಂದ ನಾಳೆಯಿಂದ ಅವ್ರಿಗೆ ವೃದ್ಧಾಪ್ಯ ವೇತನದ್ದು ಕೂಡ ಅವಕಾಶ ಆಗ್ತದೆ. ಬಹಳ ಖುಷಿ ವಿಚಾರ ಏನಂದ್ರೆ ಇವ್ರಿಗೊಂದು ಈ ಮನೆ ಆಗ್ತಾ ಇರ್ತಕ್ಕಂಥದ್ದು, ಅದರ ನೇತೃತ್ವ ನಮ್ಮ ಹನುಮಂತರಾಯಪ್ಪರು. ಆದ್ರಿಂದ ಇದು ಒಂದು ಬಲಭಾಗದಲ್ಲಿ ಆ ವ್ಯಕ್ತಿ ಸಮಾಜ ಸೇವೆ ಕೂಡ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ ಈ ಭಾಗದಲ್ಲಿ. ಟೈಲರ್ ನಮ್ಮ ಹನುಮಂತರಾಯಪ್ಪನವ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಟೀಮಿನ ಮುಖ್ಯ ಸದಸ್ಯರಾದಂತಹ ಮಣಿ ಯುವರಾಜು, ನಮ್ಮ ಕಿರಣ್ ನಾಣ್ಯಪುರ ಮತ್ತು ನಮ್ಮ ಕಿರಣ್ ರಂಗನಹಳ್ಳಿ ಅವ್ರಿಗೆ, ಚೇತನ್ ವಿಜಯ ಘೋಷ್ ಅವ್ರಿಗೆ, ಈ ಊರಿನ ಪ್ರಮುಖರಿಗೆ ಮತ್ತು ಈ ಸಿದ್ಧಗಂಗಮ್ಮ ಮತ್ತು ಈ ದಂಪತಿಗಳಿಗೆ, ವೃದ್ಧ ದಂಪತಿಗಳಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಎಲ್ಲ ಶುಭ ಸಮಾರಂಭಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್. ಮದುವೆ, ನಾಮಕರಣ, ಶ್ರೀಮಂತನ, ರಾಜಕೀಯ ಸಭೆಗಳಿಗೆ ನಿಮ್ಮ ಪಪ್ಪಿ ವೈಟ್ ಪ್ಯಾಲೇಸ್ ಹಿಂದೆ ಭೇಟಿ ನೀಡಿ. ಅಮರಾಪುರ ರಸ್ತೆ, ಕಲ್ಕೋಟೆ, ಯಾದವ ಬಡಾವಣೆ, ಶಿರಾ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7619112458.